ಚಂದಮಾಮ నువ్వే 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 నువ్వే.
ಹಾಯ್ ಎಲ್ಲರಿಗೂ ನಮಸ್ತೆ, welcome to Ravi Nayana World YouTube channel. ನಾನಿವತ್ತು ನನ್ನ ಸ್ಯಾರಿ ಬ್ಲೌಸಸ್ದು ರಿವ್ಯೂ ಮಾಡ್ತಾಯಿದ್ದೀನಿ. ಯಾಕೆ ಅಂತ ಅಂದರೆ ನನಗೆ ಒಂದು ಒಳ್ಳೆ ಟೈಲರ್ ಸಿಕ್ಕಿದ್ದಾರೆ, ತುಂಬ ಚೆನ್ನಾಗಿ ಸ್ಟಿಚಸ್ ಮಾಡಿಕೊಡ್ತಾ ಇದ್ದಾರೆ. ಯಾರು ಏನು ಹೇಗೆ ಹೇಗಿದೆ ಡಿಸೈನ್ಸ್ ಎಲ್ಲ ನಾನು ತೋರಿಸ್ತೀನಿ. ಪ್ರೈಸ್ ಅಂತೂ ಕೇಳಿಬಿಟ್ರೆ ನೀವು ಫುಲ್ ಶಾಕ್ ಆಗಿಬಿಡ್ತೀರಾ. ಅಷ್ಟು ಕಮ್ಮಿ ಬೆಲೆಯಲ್ಲಿ ಒಳ್ಳೆ ಬ್ಲೌಸ್ ಡಿಸೈನ್ಸ್ನ ನನಗೆ ಸ್ಟಿಚ್ ಮಾಡಿಕೊಡ್ತಾ ಇದ್ದಾರೆ. I mean ನನಗೆ ಇಷ್ಟು ವರ್ಷದಲ್ಲಿ ನನಗೆ ಇಷ್ಟ ಆಗಿದಂಥ ಒಳ್ಳೆ ಟೈಲರ್ ಮತ್ತು ಬೆಸ್ಟ್ ಟೈಲರ್ ಅಂತಲೇ ಹೇಳ್ಬೋದು. ನಾನು ಯಾವಾಗ್ಲೂ ಆನ್ಲೈನಲ್ಲಿ ರೆಡಿಮೇಡ್ ಬ್ಲೌಸಸ್ನ ಪರ್ಚೇಸ್ ಮಾಡ್ತಿದ್ದೆ. ಯಾಕೆ ಅಂತ ಅಂದರೆ ಕಮ್ಮಿ ಬೆಲೆಗೆ ಜಾಸ್ತಿ ಡಿಸೈನ್ ಇರೋ ಅಂಥ, ಜಾಸ್ತಿ ವರ್ಕ್ ಇರೋ ಅಂಥ ಬ್ಲೌಸಸ್ ಸಿಗುತ್ತೆ ಅಂತ ಹೇಳಿ. ಅದನ್ನೇ ಇಲ್ಲಿ ಟೈಲರ್ಸ್ ಹತ್ರ ಹೋಗಿ ಹೊಲ್ಸಿದ್ರೆ ತುಂಬ ಕಾಸ್ಟ್ಲಿ ಆಗುತ್ತೆ ಅಂತ ಹೇಳಿ ಆನ್ಲೈನಲ್ಲಿ ತೊಗೊತಾ ಇದ್ದೆ. ನಾನು ಹೊಲ್ಸಿರೋದೇ ತುಂಬ ಕಮ್ಮಿ ಬ್ಲೌಸಸ್ಸು. ಸೊ ಅಂಥದ್ರಲ್ಲಿ ನನಗೊಂದು ಒಳ್ಳೆ ಟೈಲರ್ ಸಿಕ್ಕಿದ್ದಾರೆ. ಅವ್ರ ಹೆಸರು ಪಾವನ ಅಂತ, ನನ್ನ ನೈಬರ್ಹುಡ್, ನಮ್ಮ ಊರವರೇನೆ. ನನ್ನ ಹೇರ್ ಸ್ಟ್ರೈಟ್ನಿಂಗ್ ಮಾಡಿದ್ರಲ್ಲ ಶ್ವೇತಾ ಸಿಸ್ಟರ್ ಅಂತ, ಅವರು ಟೈಲರಿಂಗ್ ಕ್ಲಾಸ್ ಕೂಡ ಮಾಡ್ತಾರೆ. ಅಂದರೆ ಅವರು professional makeup artist, beauty parlour ಇದೆ, ಪ್ರೀ ವೆಡ್ಡಿಂಗ್ ಶೂಟ್ಗೆಲ್ಲ ಇದು ಮಾಡ್ತಾರೆ ಅಂತ ಹೇಳಿದೆ. ಅದ್ರ ಜೊತೆಗೆ ನಾನು ಟೈಲರಿಂಗ್ ಕ್ಲಾಸ್ ಮಾಡ್ತಾರೆ ಅಂತ ಹೇಳೋದನ್ನ ಮರ್ತಿದ್ದೆ. ಅವರು ಟೈಲರಿಂಗ್ ಕ್ಲಾಸ್ ಮಾಡ್ತಾರಲ್ಲ, ಅಲ್ಲಿ ಕಲ್ತ್ಕೊಂಡಂಥ ಹುಡುಗಿ ಸ್ಟಿಚಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಆವಾಗ ನಮ್ಮೂರಲ್ಲಿ ಕೆಲವರೆಲ್ಲ ಕೊಡ್ತಾಯಿದ್ರು ಬ್ಲೌಸಸ್ಸು. ನಮ್ಮ ಅತ್ತೆ ಕೂಡ ಕೊಟ್ಟಿದ್ರು, ಕಟಿಂಗ್ ಎಲ್ಲ ಚೆನ್ನಾಗಿ ಮಾಡ್ತಾಳೆ ಅಂತ ಹೇಳಿದ್ರು. ಸೊ ನನಗೆ ಆವಾಗ ಓಕೆ ಟ್ರೈ ಮಾಡೋಣ ನಾವು ಅಂತ ಹೇಳಿ ಒಂದು 2 ಸ್ಯಾರಿ ಕೊಟ್ಟೆ ಫಸ್ಟು. 2 ಬ್ಲೌಸು ಯಾವ ರೀತಿ ಹೊಲ್ಕೊಟ್ಟಿದ್ರು ಅಂತ ಅಂದರೆ ನಾನಂತೂ ಅವತ್ತು ಫುಲ್ ಹ್ಯಾಪಿ ಆಗಿಬಿಟ್ಟಿದ್ದೆ. ಯಾಕಂದರೆ ಅಷ್ಟು ಚೆನ್ನಾಗಿತ್ತು ಡಿಸೈನು. ಒಂದು ಸಿಂಪಲ್ ಬ್ಲೌಸ್ನ ನಾನು ತುಂಬ ಕ್ರಿಯೇಟಿವಿಟಿ ಯೂಸ್ ಮಾಡಿ ಡಿಸೈನೆಲ್ಲ ಹೆವಿ ಡಿಸೈನ್ ಮಾಡಿಕೊಟ್ಟು ತುಂಬಾ ಚೆನ್ನಾಗಿ ಬಂದಿತ್ತು. ನನಗೆ ತುಂಬಾ ಖುಷಿ ಆಯಿತು. ಅವತ್ತೇ ವಿಡಿಯೋ ಮಾಡಬೇಕು ಅಂತ ತಲೆಯಲ್ಲಿತ್ತು. 3 ಮಂತ್ಸ್ ಲೇಟ್ ಆಯಿತು ಆದರೆ ನಾನು ಮಾಡಿದ್ದು. ಆ್ಯಂಡ್ ಇವತ್ತು ಅದನ್ನು ಮಾಡಲೇಬೇಕು ಅಂತ ಹೇಳಿ ಆ್ಯಂಡ್ ನಾನು ಎಲ್ಲ ಸ್ಯಾರೀಸ್ ತೊಗೊಂಡಿದ್ದೆಲ್ಲನೂ ಅವ್ರಿಗೆ ಕೊಟ್ಟೆ. ತುಂಬ ಚೆನ್ನಾಗಿ ಹೊಲ್ಕೊಟ್ಟಿದ್ದಾರೆ ಎಲ್ಲನೂ, ತುಂಬ ಚೆನ್ನಾಗಿದೆ. ಎಲ್ಲನೂ ನಿಮಗೆ ಡಿಸೈನ್ಸ್ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಒಂದು ಸ್ಯಾರಿ ನಾನು ವೇರ್ ಮಾಡ್ತೀನಿ. ಆಲ್ಮೋಸ್ಟ್ ಇವಾಗ ನ್ಯೂ ಇಯರಿಂದ ನಾನು ಒಂದು ಸ್ಪೆಷಲ್ ಅಕೇಶನ್ಸ್ಗೆಲ್ಲ ಹಾಕೊತಾ ಇದ್ದೀನಿ, ನೋಡಿರ್ತೀರ ವ್ಲಾಗಲ್ಲೆಲ್ಲ. ಈ ಟೈಮ್ ಸೊ ಇವಾಗೂ ಕೂಡ ಒಂದು ಹಾಕೊಂಡು ಸ್ಯಾಂಪಲ್ಗೆ ಒಂದು ಹಾಕೊಂಡು ತೋರಿಸ್ತೀನಿ, ಯಾವ ರೀತಿ ಫಿಟ್ಟಿಂಗ್ ಆಗುತ್ತೆ, ಯಾವ ರೀತಿ ಡಿಸೈನ್ ಮಾಡಿದ್ದಾರೆ ಅವರು ಅಂತ. ಆ್ಯಂಡ್ ಲಾಸ್ಟ್ ವಿಡಿಯೋದಲ್ಲಿ ಕೂಡ ಹೇಳಿದ್ದೆ, ನನ್ನ ಬರ್ತ್ಡೇ ದಿನ ಹೇಳಿದ್ದೆ ಅದು ವಿಡಿಯೋ ಮಾಡ್ತೀನಿ ಅಂತ ಹೇಳಿ. ಆ್ಯಂಡ್ ಇವತ್ತು ಟೈಮ್ ಆಗಿದೆ ಅದಕ್ಕೆ ಆ್ಯಂಡ್ ಮಾಡ್ತೀನಿ. ಆ್ಯಂಡ್ ಇಷ್ಟು ಕಮ್ಮಿ ಬೆಲೆಗೆ ಅವ್ರು ಇಷ್ಟು ಚೆನ್ನಾಗಿ ಹೊಲ್ಸ್ಕೊಡ್ತಾ ಇರೋದೇ ನನಗೆ ತುಂಬ ಖುಷಿಯಾದ ವಿಷಯ. ಸೊ ನೋಡಿ ಎಲ್ಲರೂ ಹೆಂಗಿರುತ್ತೆ ಅಂತ.
ಒಂದೇ ಕಟ್ಕೋದಿನ ಭಾಳ ಎಷ್ಟು ಉದ್ದ ಬಿಟ್ಬಿಟ್ಟೈತೆ. ಸಾಕಷ್ಟು ಒಂದೇ ಟೀಟಾಕಟ್ಲ.
ಸಾಕು. ಇಲ್ಲಿ ಕೂದಲು ಸೇರಿಸಿ ಮಾಡಿದೆ.
ಕಟ್ಟಿಂಗ್ ಸೂಪರ್.
ಸೊ ಡಿಸೈನ್ ಕಾಣಿಸ್ತಿದ್ಯಾ ಹೆಂಗಿದೆ ಅಂತ? ಲೆಂತ್, ತೋಳಿಗೆ ಲೆಂತ್ ಹೊಲ್ಸ್ಕೊಂಡು ತುಂಬಾ ಚೆನ್ನಾಗಿ ಹೊಲ್ಸ್ಕೊಟ್ಟಿದ್ದಾರೆ.
ಹ್ಞೂ.
ನೋಡಿ ಕಟಿಂಗ್. ಇದು ಸ್ವಲ್ಪ ಟೈಟ್ ಅನ್ನಿಸ್ತು ನಾನು ಕೊಟ್ಟಿದ್ದು ಅಳತೆ ಇದ್ಮೇಲೆ. ಆ್ಯಂಡ್ ಟಕ್ ಇಳಿಸ್ಕೊಂಡೆ ನೋಡಿ ಡಿಸೈನ್.
ಅಳತೆ ಮೀಡಿಯಮ್.
ಆ್ಯಂಡ್ ಈ ಹೂವು ಥರ ಡಿಸೈನ್, ಇದಕ್ಕೊಂದು ಬೀಡ್ ಲೇಸ್, ಡಬಲ್ ಲೇಸ್ ಅನಿಸುತ್ತೆ. ಹಾಂ, ಡಬಲ್ ಲೇಸ್ ಹೊಲ್ದಿದ್ದಾಳೆ, ಡಬಲ್ ಲೇಸ್ ಹೊಲ್ದಿದ್ದಾಳೆ, ಚೆನ್ನಾಗಿದೆ. ಫೈನಲ್ ಲುಕ್ ಎಲ್ಲ ಬ್ಲೌಸ್ ತೋರಿಸ್ತೀನಿ. ಫಸ್ಟು ಇವಾಗ ಹಾಕೊಂಡಿದ್ನಲ್ಲ ಅದು ತೋರಿಸ್ತಾ ಇದ್ದೀನಿ. ಡಬಲ್ ಲೇಸ್ ಯೂಸ್ ಮಾಡ್ತಾರೆ, ಸೊ ಚೆನ್ನಾಗಿ ಕಾಣುತ್ತೆ. ಎಲ್ಲರೂ ಸಿಂಗಲ್ ಲೇಸ್ ಹಾಕ್ತಾರೆ, ಇವರು ಡಬಲ್ ಲೇಸ್ ಹಾಕ್ತಾರೆ, ಸ್ವಲ್ಪ ಸ್ಪೇಸ್ ಬಿಟ್ಬಿಟ್ಟು. ಅದರಿಂದ ಇದು ಕೂಡ ಚೆನ್ನಾಗಿ ಕಾಣುತ್ತೆ. ಆ್ಯಂಡ್ ಇದು ಡಿಸೈನ್ ಮಾಡಿ ಇದಕ್ಕೊಂದೊಂದು ಬೀಡ್, ಇದು ಒಂಥರ ಚೆನ್ನಾಗಿ ಕಾಣುತ್ತೆ. ಇದು ಈ ಶೇಪಲ್ಲಿ ಹೊಲ್ದಿದ್ದಾರೆ, ಓಕೆನಾ. ಆ್ಯಂಡ್ ಇದು ನೋಡಿ, ದಾರಕ್ಕೆ ಈ ಕುಚ್ಚು ಥರ ಕಟ್ ಹಾಕ್ತಾರಲ್ಲ, ಏನಂತಾರೆ ಗೊತ್ತಿಲ್ಲ. ಇದು ಎಲ್ಲರೂ ಸಿಂಗಲ್ ಹಾಕ್ತಾರೆ, ಇದು ಡಬಲ್ ಹಾಕಿರೋದು. ಆ್ಯಂಡ್ ಇದಕ್ಕೊಂದು ಬೀಡ್ ಕೂಡ. ಸೊ ಇದು ಚೆನ್ನಾಗಿ ಕಾಣುತ್ತೆ. ಸೊ ಇದು ಹಾಕೊಂಡಿದ್ದಿದ್ದು ಬ್ಲೌಸು. ಆ್ಯಂಡ್ ನನ್ನ ಅರ್ಶಿನ ಕಲರ್ ಸ್ಯಾರಿ ಅಲ್ವಾ, ಸೊ ಅವರೇ ಇದನ್ನು ಮಿಕ್ಸ್ ಮಾಡಿರೋದು, ಮ್ಯಾಚ್ ಮಾಡಿರೋದು. ಬ್ರೌನ್ ಮತ್ತು ಅರ್ಶಿನ ಕಲರ್ಗೆ, ಅರ್ಶಿನ ಮತ್ತು ರೆಡ್ ಕಲರ್ಗೆ ಮ್ಯಾಚ್ ಮಾಡಿ ಹಾಕಿರೋದು, ಕಂಬೈನ್ ಮಾಡಿ ಚೆನ್ನಾಗೈತೆ. ಈ ಡ್ರೆಸ್ ಚೆನ್ನಾಗಿದೆ. ಚಿಕ್ಕೋಗೋಣ. ಆಮೇಲೆ ಇದು ಕಾಟನ್ ಸ್ಯಾರಿ. ಇವೆರಡು ಸೀರೆ ಫಸ್ಟ್ ಕೊಟ್ಟಿದ್ದಿದ್ದು ನಾನು, ಓಕೆನಾ. ಇದು ನೋಡಿ ಹಿಂದೆಗಡೆ ಯಾವ ಶೇಪ್ ಇದೆ ಇದು. ಇದು ಈ ಶೇಪ್ ಐತೆ, ಒಂಥರ ಚೆಕ್ಸ್ ಥರ ಶೇಪ್ ಇರೋದು. ಇದು ಸಿಂಗಲ್ ಲೇಸೇನೆ, ಇಲ್ಲಿ ಕೆಳಗಡೆ ಡಬಲ್ ಇದು ಕೊಟ್ಟವ್ರೆ. ಇದು ಸಿಂಪಲಾಗಿ ಹೊಲ್ದಿರೋದು. ಇದು ನೋಡಿ ಬೀಡ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಇದಕ್ಕೆ ಲೇಸ್ ಹಾಕಿರೋಕ್ಕೆ ಇಲ್ಲಿ ಚೆನ್ನಾಗಿ ಕಾಣ್ತಾ ಇದೆ. ಸೊ ಇದು ಇಷ್ಟ ಆಯಿತು. ಆ್ಯಂಡ್ ಇದೊಂದು ಸ್ವಲ್ಪ ಹೈ ನೆಕ್ ಬ್ಲೌಸ್ ಥರ ಇದೆ ಇದು. ಕಾಟನ್ ಸೀರೆಗೆ ಹಿಂಗೆ ಇರಬೇಕಲ್ವ, ಚೆನ್ನಾಗಿದೆ ಇದು. ಸೊ ಇದು ಈ ರೀತಿ ಇದೆ ಡಿಸೈನ್. ಆ್ಯಂಡ್ ತೋರಿಸ್ಬಿಡ್ತೀನಿ. ಇದು ನ್ಯೂ ಇಯರಲ್ಲಿ ಹಾಕ್ಕೊಂಡಿದ್ದು. ಇದು ನ್ಯೂ ಇಯರಲ್ಲಿ ಹಾಕ್ಕೊಂಡಿದ್ದು. ಇದು ಲೇಸ್ ಅಂತೂ ಫುಲ್ ಕ್ವಾಲಿಟಿ ಇರೋ ಒಂದು ಲೇಸ್ ಇದು. ಎರಡು ಲೇಸು ಕೂಡ, ಇದು ಕೂಡ ಒಂದು ಬ್ಲೂ ಕಾಣ್ತಾ ಇಲ್ಲ ಅನಿಸುತ್ತೆ. ಇದು ಬ್ಲೂ ಲೇಸು, ಇದು ಗೋಲ್ಡ್ ಲೇಸು, ಎರಡು ಲೇಸ್ ಯೂಸ್ ಮಾಡಿರೋದು. ಇದು ಬ್ಲೌಸ್ ಪೀಸಲ್ಲೇ ಬಂದಿದ್ದಿದ್ದು ಡಿಸೈನ್, ಇದು ಪರ್ಲೆಲ್ಲ ಇರೋದು. ಸೊ ಇದು ಅದರಿಂದ ಹೆವಿ ವರ್ಕ್, ಹೆವಿ ಡಿಸೈನ್ ಕಾಣುತ್ತೆ, ಬ್ಲೌಸ್ ಪೀಸಲ್ಲೇ ಬಂದಿದ್ದಿದ್ದು. ಇದಕ್ಕೇನಪ್ಪ ಮಾಡಿದ್ದಾರೆ ಡಿಸೈನ್ ಅಂದರೆ ಈ ರೀತಿ ಮಾಡಿದ್ದಾರೆ, ಕಾಣ್ತಾ ಇದೆಯಾ? ಈ ರೀತಿ ಡಿಸೈನ್ ಮಾಡಿದ್ದಾರೆ, ಫುಲ್ಲು ನೆಕ್ ಪೂರ್ತಿ ಈ ರೀತಿ ಮಾಡಿದ್ದಾರೆ. ಆ್ಯಂಡ್ ಎಲ್ಲದಕ್ಕೂ ಎರಡೆರಡು ಇದು ಬೀಡ್ ಬರೋ ಹಂಗೇನೆ ಕಟ್ ಮಾಡಿ ಹಾಕಿರೋದು. ಸಖತ್ತಾಗಿದೆ ಮಾತ್ರ ಇದು ಕೂಡ. ಇದು ನೋಡಿ, ಶೇಪ್ ಅಂತೂ ಸಿಂಪಲ್ ಶೇಪ್ ಇದು, ಆದರೆ ತುಂಬಾ ಚೆನ್ನಾಗಿದೆ. ಇದೇ ಥರ ಸ್ಯಾರಿ, ಸೇಮ್ ಸ್ಯಾರಿ, ಇದು ವ್ಯಾಲೆಂಟೈನ್ಸ್ ಡೇಗೆ ಹಾಕ್ಕೊಂಡಿದ್ದು. ಇದಂತೂ ಮಾಮೂಲಿ ಬ್ಲೌಸ್ ಪೀಸಲ್ಲೇ ಈ ಥರ ಬಂದಿರೋದ್ರಿಂದ ಚೆನ್ನಾಗಿದೆ. ಬ್ಲೂ ಕಲರ್ ಸ್ಯಾರಿ ಮತ್ತು ರೆಡ್ ಕಲರ್ ಸ್ಯಾರಿ ಎರಡೂ ತೊಗೊಂಡಿದ್ದು. ಇದು ಲೇಸ್ ನೋಡಿ, ಇದಂತೂ ಹೆವಿ ಡಿಸೈನ್ ಇದು. ಗೋಲ್ಡ್ ಕಲರ್ ಲೇಸ್ ಬೇರೆ, ಈ ಲೇಸ್ ಬೇರೆ. ಸೊ ಒಂಥರ ಇದು ತುಂಬಾ ಚೆನ್ನಾಗಿದೆ. ಆ್ಯಂಡ್ blouse design ನೋಡಿ ಹೆಂಗೈತೆ. ನಾನು ನಿಮಗೆ ಇದು ಲಾಕ್ ಮಾಡಿ ತೋರಿಸ್ಬೇಕು ಅನಿಸುತ್ತೆ, ಆವಾಗ ಚೆನ್ನಾಗಿ ಕಾಣುತ್ತೆ. ಇಲ್ಲಿ ಲೇಸು, ಇಲ್ಲೊಂದು ಲೇಸು, ಇಲ್ಲೊಂದು ಲೇಸು. ಆ್ಯಂಡ್ ಡಿಸೈನ್ ನೋಡಿ, ಆ್ಯಂಡ್ ಇಲ್ಲಿ ನೋಡಿ, ಇಲ್ಲಿ ಇದು ನಂಗೆ ಇಷ್ಟ ಆಗಿದೆ. ಇದು ವರ್ಕ್ ಮಾಡಿರೋದು, ಈ ರೀತಿ ಪ್ಯಾಚ್ ಮಾಡಿರೋದು, ಸ್ಟಿಚ್ ಮಾಡಿ ಸ್ಟಿಚ್ ಮಾಡಿ ಒಂದ್ರ ಮೇಲೆ ಒಂದು ಸ್ಟಿಚ್ ಮಾಡಿ ಈ ರೀತಿ ಮಾಡಿರೋದು. ಆ್ಯಂಡ್ ಇದಕ್ಕೆಲ್ಲ ಒಂದೊಂದು ಬೀಡು, ಎಷ್ಟು ಕ್ರಿಯೇಟಿವಿಟಿ ಯೂಸ್ ಮಾಡಿದ್ದಾರೆ ಇದಕ್ಕೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಎಲ್ಲನೂ ಚೆನ್ನಾಗೈತೆ, ತುಂಬ ಚೆನ್ನಾಗಿದೆ ಇದು ಕೂಡ. ಎರಡೂ ಸೀರೆ ಒಂದೇ ಥರ ಯಾಕೆ ತೊಗೊಂಡಿದ್ದು ಅಂತ ಹೇಳ್ತೀನಿ, ಆಮೇಲೆ ಹೇಳ್ತೀನಿ. ಇದು ಎಲ್ಲ ಚೆನ್ನಾಗೈತೆ. ಆಮೇಲೆ ಇದು ನಂದು ಬರ್ತಡೇಗೆ ಹಾಕ್ಕೊಂಡಿದ್ದು. ಇದು ಸೇಮ್ ಸೀರೆಲೇ ಈ ರೀತಿ ಬಂದಿದ್ದು ಬ್ಲೌಸ್ ಪೀಸು. ಇದು ನೋಡಿ ಯಾವ ರೀತಿ ಹಿಂಗೆ ಕಟ್ ಮಾಡಿ ಕ್ಲೀನಾಗಿ ಹಾಕಿರೋದು ಶೇಪು. ಆಮೇಲೆ ಇದು ಡಿಸೈನ್, ಹಿಂದೆಗಡೆ ಡಿಸೈನ್ ಚೆನ್ನಾಗಿ ಹೊಲ್ದವ್ರೆ ಈ ಥರ. ಇವಾಗ ಲೇಟೆಸ್ಟ್ ಇದಲ್ವ ಇದು, ಹಿಂದೆ ಮೇಲೆ ಕಟ್ಟೋದು ಸೇರಿಸಿ ಆ ಥರ ಇದು ಡಿಸೈನ್ ಚೆನ್ನಾಗೈತೆ.
ಇದಕ್ಕೆ ಏನೋ ಶೇಪ್ ಅಂತಾರೆ, ಏನು ಶೇಪ್ ಅಂತಾರೆ ಗೊತ್ತಿಲ್ಲ. ಬೋಟ್ ಶೇಪೋ ಏನು ಶೇಪೋ, ಸಾರಿ ಬೋಟ್ ನೆಕ್ ಅದು ಅನಿಸುತ್ತೆ. ಯಾವುದೋ ಬೋಟ್ ನೆಕ್ಕೋ ಯಾವುದೋ ನಂಗೆ ಗೊತ್ತಿಲ್ಲ, ಶೇಪ್ ಹೆಸರು ಗೊತ್ತಿಲ್ಲ. ಬಟ್ ಈ ರೀತಿ ಇದು ಹಾಕೊಂಡಾಗ ಚೆನ್ನಾಗಿ ಕಾಣುತ್ತೆ, ಫುಲ್ಲು ಹಿಂಗೆ ಓಪನ್ ಇರುತ್ತೆ. ಹಾಕೊಂಡಾಗಂತೂ ಸೂಪರಾಗಿ ಕಾಣ್ತಾಯಿತ್ತು, ಚೆನ್ನಾಗಿತ್ತು. ಮುಂದೆ ಇದು ಸಿಂಪಲ್ ಡಿಸೈನ್, ಇದೇನು ಗೋಲ್ಡ್ ಕಲರ್ ಅವ್ರು ಡಿಸೈನ್ ಕೊಟ್ಟಿದ್ದಾರೆ ಅದೇ ರೀತಿ ಲೇಸ್ನ ಹುಡುಕಿ ಹಾಕಿರೋದು. ಒಂದೊಂದು ಬ್ಲೌಸ್ ಡಿಸೈನು ಸೂಪರಾಗಿ ಹೊಲ್ದಿದ್ದಾರೆ. ಎಲ್ಲದಕ್ಕಿಂತ ಸೂಪರಾಗಿರೋ ಬ್ಲೌಸ್ ತೋರಿಸ್ತೀನಿ ರೀ. ಇದು ಈ ಸೀರೆ ನೋಡಿರ್ತೀರ ಅಲ್ವಾ, ಸೀರೆ ಎಷ್ಟು ಸಿಂಪಲ್ಲಾಗಿರೋ ಸೀರೆ ಇದು, ಈ ಥರ ಬರುತ್ತಲ್ಲ ಅದು. ಬಟ್ ಆದರೆ ಡಿಸೈನ್ ನೋಡಿ ಹೆಂಗಿದೆ ಅಂತ, ಡಿಸೈನ್ ನೋಡಿ ಹೆಂಗಿದೆ. ಇದೆಷ್ಟು ಕಷ್ಟಪಟ್ಟು ಮಾಡಿರಬೇಕು ಇದು ಸೀರೆ ಇದು. ಆ್ಯಂಡ್ ಈ ಲೇಸ್ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಇದೊಂದು ಲೇಸ್ ಸಿಂಪಲ್ ಲೇಸು, ಇದೊಂದು ಸಿಂಪಲ್ ಲೇಸು. ಆ್ಯಂಡ್ ಇದು ನೋಡಿ, ಇದು ಹಿಂಗೆ ಇದು ಬರುತ್ತೆ, ಅದು ಒಂದೊಂದೇ ಹಿಂಗೆ ಟ್ವಿಸ್ಟ್ ಮಾಡಿ ಟ್ವಿಸ್ಟ್ ಮಾಡಿ ಇಲ್ಲಿ ಒಂದೊಂದು ಸ್ಟಿಚ್ ಹಾಕ್ಕೊಂಡು ಹೋಗಿರೋದು ಹಿಂಗೆ. ಎಷ್ಟು ಚೆನ್ನಾಗಿ ಇದು ಒಂದು ಸೈಡು ಈ ರೀತಿ ಮಾಡಿರೋದು ದಾರದಲ್ಲಿ ಡಿಸೈನು. ಆ್ಯಂಡ್ ಈ ಸೈಡು ಈ ಲೇಸ್ ಪಕ್ಕ ಇನ್ನೊಂದು ಲೇಸ್ ಪಿಂಕ್ ಕಲರ್ ಇದೇ ಕಾಂಬಿನೇಷನ್ ಹುಡುಕಿ ಹಾಕಿರೋದು ಲೇಸು. ಅದಕ್ಕೆ ಈ ರೀತಿ ಹೂವು ಥರ ಮಾಡಿರೋದು, ಸೀರೆದಲ್ಲೇನೆ ಮಾಡಿರೋದು, ಸೀರೆ ಬಟ್ಟೆಯಲ್ಲೇ ಈ ರೀತಿ ಮಾಡಿರೋದು. ಇದಂತೂ ಸೂಪರಾಗಿದೆ blouse design ಮಾತ್ರ. ನೋಡಿದಾಗಂತೂ ತುಂಬ ಖುಷಿ ಆಯಿತು ನನಗೆ, ನೋಡಿದಾಗಂತೂ ತುಂಬ ಖುಷಿ ಆಯಿತು. ಬಟ್ ಇನ್ನೂ ಹಾಕೊಂಡಿಲ್ಲ ನಾನು, ಇದಿನ್ನೂ ವೇರ್ ಮಾಡಿಲ್ಲ. ಇದು ನೋಡಿ, ಒಂದು ಕಡೆ ಈ ಡಿಸೈನು, ಇನ್ನೊಂದು ಕಡೆ ಈ ಡಿಸೈನು, ಎಷ್ಟು ಚೆನ್ನಾಗಿದೆ. ಆ್ಯಂಡ್ ಇದು ಆಲ್ಮೋಸ್ಟ್ ಇವಾಗೆಲ್ಲ ಬರ್ತಾ ಇದೆಯಲ್ಲ ಸಿಂಪಲ್ ಸ್ಯಾರಿ, ಇದು ಈ ಥರ ಕಲರು, ಆಮೇಲೆ ಕ್ರೀಮ್ ಕಲರು ಎಲ್ಲ ಬರ್ತಾ ಇದೆಯಲ್ಲ ಇವಾಗ. ನೆಟ್ಟೆಡ್ ಇದಿರುತ್ತೆ ಬ್ಲೌಸ್ ಪೀಸು. ಸೊ ಇದು ನೆಟ್ಟೆಡ್ ಬ್ಲೌಸ್ ಪೀಸ್ ಇರುತ್ತೆ ಅದು ಫುಲ್ಲು ಬಾಡಿನೂ. ಅದಕ್ಕೆ ಇವರು ಲೈನಿಂಗ್ ಹಾಕಿ ಕ್ಲೀನಾಗಿ ಡಿಸೈನ್ ಇದು ಈ ರೀತಿ ಬೋಟ್ ನೆಕ್ ಇದು. ಮುಂದೆಗಡೆ ಇಲ್ಲ ಉಕ್ಸು, ಹಿಂದೆಗಡೆ ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ. ಹಿಂದೆಗಡೆ ಡಿಸೈನ್ ನೋಡಿ ಹೆಂಗೈತೆ, ಚೆನ್ನಾಗೈತಲ್ಲ. ಇದಕ್ಕೂ ಕೂಡ ನೋಡಿ ಇದು ಎಷ್ಟು ಚೆನ್ನಾಗಿ ಕಾಣ್ತೈತೆ.
ಇದಕ್ಕೆ ಲೇಸ್ ಬೇರೆ ಹಾಕಿ ಮಾಡಿರೋಕ್ಕೆ ಇದು ತುಂಬ ಚೆನ್ನಾಗಿ ಕಾಣ್ತಿರೋದು. ಆ್ಯಕ್ಚುಲಿ ಇದು ಸಿಂಪಲ್ ಸ್ಯಾರಿ ಗೊತ್ತಾ, ತುಂಬ ಸಿಂಪಲ್ ಸ್ಯಾರಿ. ಆದರೆ ಬ್ಲೌಸ್ ಮಾತ್ರ ಹೆವಿ ಗ್ರ್ಯಾಂಡಾಗಿದೆ, ಒಳ್ಳೆ ಕಾಸ್ಟ್ಲಿ ರಿಸೆಪ್ಷನ್ ಸ್ಯಾರಿ ಥರ ಕಾಣ್ತಾ ಇದೆ ಇದು, ಅಷ್ಟು ಚೆನ್ನಾಗಿದೆ. ನನಗೇನೋ ತುಂಬಾ ಇಷ್ಟ ಆಯಿತು. ಬಟ್ ಇದೂ ಇನ್ನೂ ವೇರ್ ಮಾಡಿಲ್ಲ, ಯಾವಾಗ ಗಳಿಗೆ ಕೊಡುತ್ತೆ ಗೊತ್ತಿಲ್ಲ. ಆ್ಯಂಡ್ ಇದೆಲ್ಲ ಸೀರೆ, ಇಷ್ಟೆಲ್ಲ ಸೀರೆ ಹೆಂಗೆ, ಇದು ಡಬಲ್ ಒಂದೇ ಕಲರ್ ಬಂದಿತ್ತಲ್ಲ, ಇದೆಲ್ಲ ಹೆಂಗೆ ಸೀರೆ ತೊಗೊಂಡಿದ್ದು ಅಂದರೆ, ಗೃಹಪ್ರವೇಶ ಟೈಮಲ್ಲಿ ನಾನು 11 ಸೀರೆ ತೊಗೊಂಡೆ. 11 ನಂಬರ್ ಯಾಕೆ ಅಂತಂದರೆ ಅದು ಗೊತ್ತಿಲ್ಲ, ಆಮೇಲೆ ನಂಗೆ ಇವಾಗನೇ ಅದು ನನಗೂ ರಿಯಲೈಸ್ ಆಗಿದ್ದು. ಹೇಗೆ ಅಂದರೆ, ನನ್ನ ಮದುವೆ ಆದಾಗಿಂದ ನಾನು ಯಾವಾಗಲೂ ಏನು ಹಬ್ಬಕ್ಕೆ ಬಟ್ಟೆ ತೊಗೋಬೇಕು ಅಂತ ಏನೂ ಇಲ್ಲ ನಮಗೆ. ಆಲ್ಮೋಸ್ಟ್ ಯಾವಾಗಾದರೂ ಪರ್ಚೇಸ್ ಮಾಡೋಕ್ಕೋದ್ರೆ ಒಂದು ಸ್ವಲ್ಪ ಜಾಸ್ತಿ ತೊಗೋತೀನಿ ನಾನು. ಯಾವಾಗ ತೊಗೊಂಡ್ರೂ 11 ಆಗುತ್ತೆ, 8 11 11 11 ಈ ಥರ ಒಂದು 3-4 ಸಲ ತೊಗೊಂಡಿದ್ದೀನಿ. ಅದರಿಂದ ಅದು ನಂಬರ್ಗೆ ಸ್ಟಿಕ್ ಆನ್ ಆಗಿಬಿಟ್ಟಿದ್ದೀನಿ ಅಂತ ಅನ್ನಿಸ್ತಾ ಇದೆ. ಗೃಹಪ್ರವೇಶದಲ್ಲೂ 11 ಸೀರೆ ತಗೊಬಂದೆ. ಅಂದರೆ ಸಿಂಪಲ್ಲಾಗಿರೋ ಫಸ್ಟು ಎಲ್ಲರಿಗೂ ಕೊಡೋದೆಲ್ಲ ಕೊಟ್ಬಿಟ್ವಿ, ಅದೆಲ್ಲ ಸಿಲ್ಕ್ ಸ್ಯಾರೀಸ್ ತೊಗೊಂಡಿದ್ದೆ. ಆಮೇಲೆ ಲಾಸ್ಟಲ್ಲಿ ಕೆಲವರು ಹುಡುಗೀರಿಗೆ ಕೊಡೋದು ಪೆಂಡಿಂಗ್ ಇತ್ತು, ಅಂದರೆ ನನಗೆ ಕ್ಲೋಸ್ ಇರೋರಿಗೆ ಕೊಡಬೇಕಲ್ಲ ಅಂದ್ಬಿಟ್ಟು ಒಂದು 11 ಸೀರೆ ತೊಗೊಬಂದೆ. ಅದರಲ್ಲಿ ಒಂಚೂರು ಕೊಟ್ಟೆ, ಇನ್ನೂ ಇದೆ, ಇನ್ನೂ ಕೊಡದೇ ಇರೋದು ಇದೆ. ಅದರಲ್ಲಿ ನಾನೇ ಆಮೇಲೆ ಸ್ಟಿಚ್ ಮಾಡಿಸ್ಕೊಬಿಡೋಣ ಅಂತ ಹೇಳಿ ನಾನೊಂದು 4-5 ಸೀರೆ ಸ್ಟಿಚ್ ಮಾಡಿಸ್ಕೊಂಡೆ. ನಾಲ್ಕೇನೋ ಸ್ಟಿಚ್ ಮಾಡಿಸ್ಕೊಂಡೆ. ಇದು ಉಷಾಗೆ ಸೀಮಂತಕ್ಕೆ ಸೀರೆ ತಗೊಳಕ್ಕೆ ಹೋದಾಗ ಈ ಸೀರೆ ನನಗೆ ನೋಡ್ಬಿಟ್ಟು ನನಗೆ ಇಷ್ಟ ಆಗಿ ತೊಗೊಂಡಿದ್ದು. ಇದು ತೊಗೊಂಡು 6 ತಿಂಗಳಾಗಿತ್ತು, ಹೊಲ್ಸಿದ್ದೀನಿ, ಇನ್ನೂ ಹಾಕ್ಕೊಂಡಿಲ್ಲ. ಅದು ಇನ್ನೇನು ತಗೊಂಡು 9 ತಿಂಗಳಾಯಿತು ಅನಿಸುತ್ತೆ. ಆ್ಯಂಡ್ ಇದೆಲ್ಲ ಅದಕ್ಕೆ ಇದೆಲ್ಲ ಮ್ಯಾಚಿಂಗ್ ಬಂದಿದ್ದು. ಇವೆರಡೂ ಇಷ್ಟ ಆಯಿತು, ಯಾಕಂದರೆ ಈ ಸೀರೆ ಎಲ್ಲ ತೆಳ್ಳಗೆ ಚೆನ್ನಾಗಿತ್ತು ಸಿಂಪಲಾಗಿ, ಸೊ ಆಫೀಸಿಗೆ ಹಾಕ್ಕೊಂಡು ಹೋಗ್ಬೋದು ಅಂತ ಇಷ್ಟ ಆಯಿತು. ಆ್ಯಂಡ್ ಬ್ಲೌಸ್ ಪೀಸ್ ನೋಡಿಬಿಟ್ಟೇ ನಾನು ಸೀರೆ ಹೊಲ್ಸ್ಕೊಂಡಿದ್ದು, ಯಾಕಂದರೆ ಅಷ್ಟು ಚೆನ್ನಾಗಿತ್ತು ಇದು ಅಂದ್ಬಿಟ್ಟು. ಸೇಮ್ ಸೇಮ್ ಡಿಸೈನ್ ಆದರೂ ಪರವಾಗಿಲ್ಲ ಹೊಲ್ಸ್ಕೊಳ್ಳೋಣ ಅಂತ ಹೇಳಿ ಹೊಲ್ಸ್ಕೊಂಡಿದ್ದು. ಆ್ಯಂಡ್ ಇದು ಬಂದು ನಮ್ಮ ಮಮತಕ್ಕ ಅವ್ರ ನಾದಿನಿ ಸುಧಾಕ ಅಂತ, ಅವರು ಬೆಂಗಳೂರಲ್ಲಿರೋದು, ಅವ್ರು ಕೊಟ್ಟಿದ್ದಿದ್ದು. ನನ್ನ ಹತ್ರ ರೆಡ್ ಕಲರ್ ಸ್ಯಾರಿ ಇರಲಿಲ್ಲ ಆ್ಯಂಡ್ ಕಾಟನ್ ಸ್ಯಾರಿ ನನ್ನ ಹತ್ರ ಇರಲಿಲ್ಲ. ಸೊ ಇದು ತುಂಬಾ ಇಷ್ಟ ಆಯಿತು, ಅದಕ್ಕೆ ಇದು ಎಲ್ಲ ಸ್ಟಿಚ್ ಮಾಡಿಸ್ಕೊಂಡಿದ್ದು. ಒಂದು 7 ಸೀರೆ ಸ್ಟಿಚ್ ಮಾಡಿಸ್ದೆ ಅವ್ರ ಹತ್ರ ಇವಾಗ. ಸೊ 7 ಸೀರೆನೂ ತುಂಬಾ ಚೆನ್ನಾಗಿ ಹೊಲ್ಕೊಟ್ಟಿದ್ದಾರೆ. ನಾನು ಹಾರೋಳಿಲೆಲ್ಲ ಹೊಲಿಸ್ಬೇಕು ಅಂದರೆ ತುಂಬ ಕಾಸ್ಟ್ಲಿ ಆಗುತ್ತೆ. ಅದಕ್ಕೆ ನಾನು ರೆಡಿಮೇಡ್ಗೆ ಹೋಗ್ತಾ ಇದ್ದಿದ್ದು ಯಾವಾಗ್ಲೂ. ರೆಡಿಮೇಡ್ ಸ್ಯಾರಿ, ರೆಡಿಮೇಡ್ ಬ್ಲೌಸ್ ಆದರೆ ಕಮ್ಮಿಗೆ ಸಿಗುತ್ತೆ ಆ್ಯಂಡ್ ವರ್ಕ್ ಇರೋದು, ಡಿಸೈನ್ ಇರೋದೆಲ್ಲ ಸಿಗುತ್ತೆ ಅಂತ. ಬಟ್ ಇವರು ನನಗೆ ಸಿಕ್ಕಿದ್ಮೇಲೆ ನಂಗೆ ಇವಾಗ ಮ್ಯಾಚಿಂಗ್ ಸೀರೆಗೆ ಮ್ಯಾಚಿಂಗ್ ಬ್ಲೌಸ್ ಹೊಲ್ಸ್ಕೊಳ್ಳೋಕ್ಕೆ ನನಗೂ ಇಷ್ಟ ಆಗಿದೆ. ಆ್ಯಂಡ್ ಇದೆಲ್ಲ ಪ್ರೈಸ್ ಎಷ್ಟು ಅಂತ ಎಲ್ಲರಿಗೂ ಶಾಕ್ ಇರುತ್ತಲ್ವ. ಇದೆಲ್ಲ ಪ್ರೈಸ್ ತುಂಬಾ ಕಮ್ಮಿ ಇದೆ.
ಬೇಸಿಕ್ ಬ್ಲೌಸ್ ಹೊಲ್ಸ್ಕೊಂಡ್ರೆ, ನಾರ್ಮಲ್ ಬ್ಲೌಸ್ ಹೊಲ್ಸ್ಕೊಂಡ್ರೆ ಲೈನಿಂಗ್ ಕೊಡ್ದಿರಾ ಈ ಅಜ್ಜಿದಿರೆಲ್ಲ ಹೊಲ್ಸ್ಕೊತಾರಲ್ಲ ವಯಸ್ಸಾದವರು, ಆ ಥರದ್ದೆಲ್ಲ 150 ಅನಿಸುತ್ತೆ. ಫಾಲ್ಸು ಜಿಗ್ಜಾಗೆಲ್ಲ ಮಾಡಿದ್ರೆ 180 ತೊಗೋಬೋದು. ನಾನು ಇವಾಗ ಹೇಳೋ ಪ್ರೈಸ್ ನಾಳೆ ಇರುತ್ತೆ ಅಂತ ನಾನು ಹೇಳ್ತಾ ಇಲ್ಲ, ಯಾಕಂದರೆ ಅವರು ಜಾಸ್ತಿ ಮಾಡ್ಕೊಳ್ಳಿ ಪಾಪ. ಆ್ಯಂಡ್ ಈ ನನ್ನ ಬ್ಲೌಸ್ ಎಲ್ಲ ಇದು 350 ಫುಲ್ಲು ಜಿಗ್ಜಾಗ್ saree ಫಾಲ್ಸ್, ಸ್ಯಾರಿಗೆ ಫಾಲ್ಸ್ ಹಾಕಿ ಜಿಗ್ಜಾಗ್ ಮಾಡಿ ಬ್ಲೌಸ್ ಈ ರೀತಿ ಈ ಥರ ಡಿಸೈನ್ ಎಲ್ಲ ಹೊಲ್ಕೊಡೋದಕ್ಕೆ 350 ರುಪೀಸ್ ತೊಗೊಂಡಿದ್ದಾರೆ. ಫಸ್ಟ್ ಟೂ ಸ್ಯಾರೀಸ್ಗೆ 700 ಕೊಟ್ಟಿದ್ದು. ಆ್ಯಂಡ್ ಇದಕ್ಕೂ ಮೇ ಬಿ 350 350ನೇ ಇರಬೇಕು. ಯಾವುದೋ ಒಂದು ಎರಡು ಸೀರೆಗೆ ಮಾತ್ರ 410ನೋ 450ನೋ ಇಸ್ಕೊಂಡ್ರು ಅನಿಸುತ್ತೆ ಅಷ್ಟೇ. ಬೋಟ್ ನೆಕ್ಗೆ ಅನಿಸುತ್ತೆ. ಈ ಬೋಟ್ ನೆಕ್ಗೆ ಸಹ 450 ಇಸ್ಕೊಂಡಿರ್ಬೋದು ಅನಿಸುತ್ತೆ. ಆ್ಯಂಡ್ ಇದು ಈ ರೀತಿ ಹೆವಿ ಡಿಸೈನ್ ಹೊಲ್ಕೊಟ್ಟಿದ್ರು ಪಾಪ, ಇದಕ್ಕೂ 350ನೇ ತೊಗೊಂಡಿರೋದು. ಈ ಲಾಸ್ಟ್ ಹಿಂದೆಗಡೆ ಈ ಡಿಸೈನ್ಗೆ ಮತ್ತು ಈ ಬೋಟ್ ನೆಕ್ಕಿಗೆ ಮಾತ್ರನೇ ಒಂದು ಸ್ವಲ್ಪ ಜಾಸ್ತಿ, ಅಂದರೆ ಒಂದು 50 ರುಪೀಸ್ ಜಾಸ್ತಿ ಅಷ್ಟೇನೆ. ಸೊ ಇಷ್ಟು ಕಮ್ಮಿ ಬೆಲೆಗೆ ಯಾರು ಹೊಲ್ಕೊಡ್ತಾರೆ ಹೇಳಿ? ನಂಗೆ ಗೊತ್ತಿಲ್ಲ, ಸಿಟೀಲೆಲ್ಲ ನೀವು ಬೇರೆ ಕಡೆ ಎಲ್ಲ ನೀವು ನನ್ನ ವೀಡಿಯೋ ನೋಡ್ತಾ ಇರೋ ನಿಮ್ಮ ಕಡೆ ಎಲ್ಲ ಎಷ್ಟು ರೇಟ್ ಇದೆ ಅಂತ ಗೊತ್ತಿಲ್ಲ ನನಗೆ. ನನಗಂತೂ ಇದು ಸಿಕ್ಕಾಪಟ್ಟೆ ಅಫೋರ್ಡಬಲ್ ಅನ್ನಿಸ್ತು. ಆದ್ದರಿಂದ ನಾನು ನಿಮ್ಮಲ್ಲಿ ಇವ್ರನ್ನೇ ಸಜೆಸ್ಟ್ ಮಾಡ್ತೀನಿ. ಆ್ಯಂಡ್ ನನಗೆ ಹತ್ತಿರದಲ್ಲಿರೋರು, ನಮಗೆ ಹತ್ತಿರದಲ್ಲಿರೋರು ಅರೌಂಡ್ ಒಂದು 40-50 ಕಿಲೋಮೀಟರ್ ಏನಾದರೂ ನಿಮ್ಗೆ ಹೊಲ್ಸ್ಕೋಬೇಕು ಅಂತಂದರೆ ನನಗೆ ಹೇಳಿ. ಹೆಂಗಿರು ನನ್ನ ವೀಡಿಯೋ ನೋಡೋದೆಲ್ಲ ನನ್ನ ಪರ್ಸ್ನಲ್ ಫ್ಯಾಮಿಲಿ ಮೆಂಬರ್ಸ್ ಮತ್ತು ನನ್ನ ಫ್ರೆಂಡ್ಸ್ ಅಷ್ಟೇ ಅಲ್ವಾ. ನಿಮಗೂ ಏನಾದರೂ ಆಯಿತು ನಾವು ಒಂದು ಸೀರೆ ಹೊಲ್ಸೋಣ ಅಂತ ಅಂದರೆ ನನಗೆ ಮೆಸೇಜ್ ಹಾಕಿ ವಾಟ್ಸಪ್ಪಲ್ಲಿ. ನಿಮ್ಮ ಪೀಸ್ ಈಸ್ಕೊಳ್ಳೋಣ ಹಿಂಗೆ, ನಮ್ಮ ಪೀಸ್ ತಗೊಂಡು ಆಮೇಲೆ ಒಂದು ಸೀರೆ ಹೊಲ್ಸಿ ನೋಡಿ ಫಸ್ಟು. ನಿಮಗೆ ಖುಷಿ ಆದರೆ ಇನ್ನೂ ಒಂದು ಸ್ವಲ್ಪ ಸ್ಯಾರೀಸ್ ಕೊಡಿ. ಇವಾಗ ಬೆಳೀತಾ ಇರೋವಂಥವ್ರಿಗೆ ಬೆಳೆಸೋಣ ಅಂತ ಅಷ್ಟೇನೆ. ಅಲ್ಲಿ ವಿಡಿಯೋ ಯಾವುದೇ ಬೇರೆ ಉದ್ದೇಶ ಏನಿಲ್ಲ, ನನಗೆ ಖುಷಿಯಾಗಿದ್ದಕ್ಕೆ ನಾನು ಈ ವಿಡಿಯೋ ಮಾಡ್ತಿರೋದು. ನಿಮಗೂ ಯಾರಿಗಾದರೂ ಒಂದು ಸಲ ಹೊಲ್ಸ್ಕೋಬೇಕು ಅಂತ ಅಂದರೆ ನಿಮಗೂ ಯಾರಿಗಾದರೂ ಸ್ಟಿಚ್ ಮಾಡಿಸ್ಬೇಕು ಅಂತ ಅಂದರೆ ನಂಗೆ ವಾಟ್ಸಪ್ಪಲ್ಲಿ ಕಮೆಂಟ್ ಮಾಡಿ, ಸಾರಿ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ನಾನು ಅವಾಗ ಅವ್ರ ನಂಬರ್ ಕೊಡ್ತೀನಿ. ಆ್ಯಂಡ್ ನನಗೆ ಪೀಸ್ ಕೊಟ್ಟರೆ ನಾನೇ ಹೊಲಿಸಿ ವಾಪಸ್ ನಿಮಗೆ ಕೊಡ್ತೀನಿ. ಓಕೆ, ಹೇಗಿದೆ ಈ ವಿಡಿಯೋ? ಈ ಬ್ಲೌಸ್ ಡಿಸೈನ್ಸ್ ಎಲ್ಲ ಇಷ್ಟ ಆಯಿತು ಅಂತ ಅಂದರೆ ಈ blouse designs ಎಲ್ಲ ಇಷ್ಟ ಆಯಿತು ಅಂತ ಅಂದರೆ ವಿಡಿಯೋ ಲೈಕ್ ಮಾಡಿ. Thank you, ಧನ್ಯವಾದಗಳು.